ಬಾಂಬ್ ಸ್ಫೋಟ ಆಗಿದೆ ಸರ್. ಈ ಇಂಥ ಕೃತ್ಯಗಳು ಪದೇ ಪದೇ ನಡೀತಾ ಇದೆ ಸರ್ ಈ ದೇಶದಲ್ಲಿ.
ಕಳೆದ ಹತ್ತು ವರ್ಷದಿಂದ ಸುಮಾರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಈ ರೀತಿ ಬಾಂಬ್ ಸ್ಫೋಟಗಳಾಗಿದೆ. ವಿಶೇಷವಾಗಿ ಒಂದು ಐದಾರಂತೂ ಬಹಳ ದೊಡ್ಡ ಪ್ರಮಾಣದಲ್ಲಾಗಿದೆ. ಇದನ್ನ ಖಂಡಿಸ್ತೀವಿ. ಒಂದು ಪುಲ್ವಾಮಾ ಆಗಿರ್ಬೋದು, ಪಹಲ್ಗಾಮ್ ಆಗಿರ್ಬೋದು, ಬಾಲಾಕೋಟ್ ಆಗಿರ್ಬೋದು, ಉರಿ ಆಗಿರ್ಬೋದು, ಪಠಾನ್ಕೋಟ್ ಆಗಿರ್ಬೋದು, ಇವತ್ತಾಗಿರ್ತಕ್ಕಂಥ Incident, ನಿನ್ನೆ ಆಗಿರ್ತಕ್ಕಂಥ Incident ಆಗಿರ್ಬೋದು, ಯಾವಾಗ್ಲೂ ಇಂಥ ಸಂದರ್ಭದಲ್ಲಿ ಇದರ ರಾಜಕೀಯ ಇಲ್ಲ, ಪಕ್ಷಾತೀತವಾಗಿ ನಾವು ಯಾವಾಗ್ಲೂ ಸರ್ಕಾರದ ಪರವಾಗಿ ಇದೀವಿ ಅಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ದೇಶದ ಹಿತದೃಷ್ಟಿ ನಮಗೆ ಮುಖ್ಯ ಆಗಿರ್ತದೆ. ಇದ್ರ ಬಗ್ಗೆ ಈ ಸಂದರ್ಭದಲ್ಲಿ ರಾಜಕೀಯ ಮಾತನಾಡ್ತಕ್ಕಂಥ ಅವಶ್ಯಕತೆ ಇಲ್ಲ.
ಅಲ್ಲ, ಯಾವ ರೀತಿ ಎಚ್ಚರಿಕೆ ವಹಿಸಬೇಕು ಅಂತ ಪದೇ ಪದೇ ಈ ತರ ಆಗ್ತದೆ. ಕೇಂದ್ರ ಸರ್ಕಾರ ಇರ್ಬೋದು.
ಈಗ ಈಗ ಅದರ ಬಗ್ಗೆ ಮಾತಾಡೋದು ಸರಿ ಇಲ್ಲ. I think we should not speak ನಾವು. It's it's a time consolidate ಆಗಿರ್ಬೇಕು, ನಾವೆಲ್ಲ ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡಬೇಕು. ಅದಾದ್ಮೇಲೆ ಡೆಫಿನೆಟ್ಲಿ ಎಲ್ಲ ಎಕ್ಸ್ಪರ್ಟ್ಸ್ ಇದ್ದಾರೆ, ಆಮೇಲೆ ಇಡೀ ದೇಶ ಒಂದು ವ್ಯವಸ್ಥೆಯಲ್ಲಿ ನಡೀತಾ ಇರ್ತದೆ. ಈಗ ಅದ್ರ ಬಗ್ಗೆ ಮಾತನಾಡ್ತಕ್ಕಂಥ ಸರಿಯಲ್ಲ.
ಇಲ್ಲ, ಉಗ್ರರ ಕೈಯಲ್ಲಿ ಮೊಬೈಲ್ ಸಿಗುತ್ತೆ, ಜೈಲಲ್ಲೇ ರಾಜಾತಿಥ್ಯ ಸಿಗುತ್ತೆ. ಈ ತರ ಪ್ರಕರಣಗಳು ಇವಕ್ಕೆಲ್ಲ ಇದಾಗ ಪುಷ್ಟಿ ಕೊಡ್ದಂಗ ಆಗ್ತಾ ಇದೆ.
ಅಲ್ಲ, ಥ್ರೂ ಔಟ್ the world, ನಮ್ಮ ದೇಶ ಅಂತಲ್ಲ, ಎಲ್ಲದರಲ್ಲಿ ಇದೊಂದು ಆರ್ಗನೈಸ್ಡ್ ಕ್ರೈಮ್ ಎಲ್ಲ ಕಡೆ ಇದ್ದೇ ಇದೆ. ಈ ಆರ್ಗನೈಸ್ಡ್ ಕ್ರೈಮ್ನ ಕಡಿವಾಣ ಹಾಕ್ಬೇಕಂತಂದ್ರೆ ಅಕಾರ್ಡಿಂಗ್ ಟು ಮೀ ಎಲ್ಲೋ ಒಂದು ಜಾಗದಲ್ಲಿ ಟ್ರಾನ್ಸ್ಪರೆನ್ಸಿ ಬರ್ಬೇಕಂಬುದು ನಮ್ಮ ವಾದ. ಸೊ ಮೊನ್ನೆ ತಾನೇ ಇದ್ರ ಬಗ್ಗೆ ನಾನು ಸ್ಪಷ್ಟೀಕರಣ ಕೊಟ್ಟಿದ್ದೇನೆ. ನೀವು ಮೊನ್ನೆ ನಮ್ಮ ಜೈಲ್ Incident ಬಗ್ಗೆ ಹೇಳ್ತಿದ್ರಲ್ಲ, ನಮ್ಮ ಜೈಲ್ Incident ಇದು ಶೇಮ್ ಆನ್ ಅ ಸಿಸ್ಟಮ್. ಯಾವುದೇ ಸರ್ಕಾರಗಳು ಇರಲಿ, I don't agree to it. ಇದಕ್ಕೆ ಸರ್ಕಾರ ಪರ್ಯಾಯವಾಗಿ ಒಂದು ಪರ್ಮನೆಂಟ್ ಆಗಿ ಇದನ್ನ ಸೊಲ್ಯೂಷನ್ ಆಗ್ಬೇಕು ಅಂತಂದ್ರೆ ಟ್ರಾನ್ಸ್ಪರೆನ್ಸಿ ಒಂದು ಕಾರಣ. It will be definitely helpful ಆಗುತ್ತೆ. ಸಂಬಂಧಪಟ್ಟಂತ ಸಚಿವರುಗಳಿಗೆ, ಮುಖ್ಯಮಂತ್ರಿಗಳು ನಾನು ಮಾತನಾಡ್ತೀನಿ. ಆಬ್ವಿಯಸ್ಲಿ ಗೃಹ ಸಚಿವರು ಪರಮೇಶ್ವರ್ ಸಾಹೇಬ್ರು senior most, he has got lot of experience ಇದೆ. ಮುಂದೆ ಬರ್ತಕ್ಕಂಥದ್ರಲ್ಲಿ ಇದನ್ನ ಯಾವ ರೀತಿ ಕಡಿವಾಣ ಹಾಕಬೇಕು, ಕಮ್ಮಿ ಆಗ್ಬೇಕು, ಝೀರೋ ಟಾಲರೆನ್ಸ್ ಆಗ್ತಕ್ಕಂಥದ್ದು ಮಾಡ್ತಾರೆ ಅಂತ ನನ್ನ ನಂಬಿಕೆ, ವಿಶ್ವಾಸ ಇದೆ.
ಸರ್, ಯಾಕಂದ್ರೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಕೂಡ ಹೇಳಿದ್ರು, ಸೂಚನೆ ಕೊಟ್ಟರು, ಜೈಲಲ್ಲಿ ಇಂಥ ರಾಜಾತಿಥ್ಯ ಎಲ್ಲ ಇದನ್ನ. ಇಷ್ಟಾದ್ರೂ ಕಡಿವಾಣ ಹಾಕಕ್ಕಾಗ್ತಾ ಇಲ್ವಾ? ಏನ್ ಏನ್ ನಡೀತಾ ಇದೆ ಅಂತ?
ಯಾಕಂದ್ರೆ ಕಮಿಟ್ಮೆಂಟ್ ಇರ್ತಕ್ಕಂಥ ಅಧಿಕಾರಿಗಳು ಕಮ್ಮಿ ಆಗ್ತಾ ಇದಾರೆ ಅಂತ ಅನ್ಬೋದ. ಯಾಕಂದ್ರೆ ಈ ತರ ಮಾಡ್ತಕ್ಕಂಥದಕ್ಕೆ ಎಲ್ಲೋ ಒಂದ್ ಜಾಗದಲ್ಲಿ ಕಮಿಟೆಡ್ ಆಫೀಸರ್ಸ್ಗಳು ಬೇಕೇ ಬೇಕು. ಸೊ I think ಅಂತ ಆಫೀಸರ್ಸ್ನ ಹುಡುಕ್ಬೇಕು. ಇಂಥ ಆಫೀಸರ್ಸ್ ಯಾರಂತ ಬೆಂಬಲ ಮಾಡ್ತಾರೆ ಅವರಿಗೆ ಕಡ್ಡಾಯವಾಗಿ ಕಾನೂನು ಪ್ರಕಾರ ಕ್ರಮ ತಗೋಬೇಕು.
ಸರ್, ಮೊದಲೆಲ್ಲ ಬಾಂಬ್ ಸ್ಫೋಟಗಳು ಎಲ್ಲಿ ಸೆಕ್ಯೂರಿಟಿ ಇರ್ತಿರ್ಲಿಲ್ಲ, ಜಾಸ್ತಿ ಅಲ್ಲ ಆಗ್ತಾ ಇತ್ತು. ಆದ್ರೆ ಈ ಬಾರಿ ಕೆಂಪು ಕೋಟೆ ಬಳಿ ಆಗಿರುವಂತದ್ದು, ಇದರಿಂದಾಗಿ ಜನರಿಗೆ ಒಂದೊಂದಷ್ಟು ಆತಂಕ ಉಂಟಾಗ್ತಾ ಇಲ್ವಾ ಅಂತ.
ಅಲ್ಲ, ಖಂಡಿತವಾಗಿ ಆತಂಕ ಉಂಟಾಗತ್ತೆ. ಬಟ್ ಈ ಸಂದರ್ಭದಲ್ಲಿ ಬೇರೆ ಏನು ಮಾತಾಡ್ಲಾರಂಗೆ ಈಗ ಸಾಲಿಡಿಟಿ ಇರಬೇಕು, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ಯಾರು ಮಾಡಿದಾರೆ ಅದನ್ನ ಪತ್ತೆ ಹಚ್ಚಬೇಕು. ಅದು ನಮ್ಮ ಈಗ ಮೊದಲನೇದು. ಆಮೇಲೆ ಅದ್ರ ಜೊತೆಗೆ ಇಡೀ ದೇಶದಲ್ಲಿ ನಾವೆಲ್ಲ ಸ್ವಲ್ಪ ಜಾಗೃತರಾಗಿರ್ಬೇಕು. ಯಾವುದೇ ರೀತಿಯಾದ ಒಂದು ಆಸ್ಪದ, ಒಂದು ಸಸ್ಪೆಕ್ಟ್ ಏನನ್ನ ಕಂಡ್ರೆ ಒಬ್ರಿಗೊಬ್ರು ಕೋಆರ್ಡಿನೇಟ್ ಮಾಡ್ತಕ್ಕಂಥ ಸಂದರ್ಭ ಈಗ.